ಬಿಜೆಪಿ ಕಾಂಗ್ರೆಸ್ ಎರಡೂ ಬೇಡ ಎಂದು ಜನ ಹನ್ನೊಂದು ಸಾವಿರ ನೋಟಾ ಮತಗಳನ್ನ ಹಾಕಿದರು. ಎಸ್ಡಿಪಿಐ ರಾಜ್ಯಾಧ್ಯಕ್ಷ Abdul Majeed. Social Democratic Party of India Bagalkot ಜಿಲ್ಲಾ ಕಾರ್ಯಕಾರಿಣಿ ಸಭೆ ನಡೆಯಿತು. ಅದರಲ್ಲಿ ಮುಖ್ಯವಾಗಿ ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಬಿಜೆಪಿ ಗೆದ್ದು ನಂತರ ದಿನಗಳಲ್ಲಿ ಜನರ ಮಧ್ಯ ಇರೋದಿಲ್ಲ. ಅದಕ್ಕಾಗಿ ಕಳೆದ ವರ್ಷ ಬಿಜೆಪಿ ಮತ್ತು ಕಾಂಗ್ರೆಸ್ ಇವು ಎರಡೂ ಬೇಡ ಎಂದು ಜನರು ಚುನಾವಣೆಯಲ್ಲಿ ಹನ್ನೊಂದು ಸಾವಿರ ಮತಗಳು ನೋಟಾ ಮತದಾನದ ಮಾಡಿದ್ದಾರೆ. ಅದಕ್ಕಾಗಿಯೇ ಜನರ ಸಮಸ್ಯೆಗಳಿಗೆ ಒಂದೇ ಪರ್ಯಾಯ, ಅದು ಎಸ್ಡಿಪಿಐ ಎಂದು ಎಸ್ಡಿಪಿಐ ರಾಜ್ಯಾಧ್ಯಕ್ಷರು ಅಬ್ದುಲ್ ಮಜೀದ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಾಗಲಕೋಟೆ ಉಸ್ತುವಾರಿ ರಿಯಾಜ್ ಕಡಂಬು, ರಾಜ್ಯ ಸಮಿತಿ ಸದಸ್ಯರು ರಂಜಾನ್ ಕಡಿವಾಳ ಮತ್ತು ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಖಾದರ್, ಪರಶುರಾಮ ಮೇತ್ರಿ, ಇನ್ನು ಜಿಲ್ಲಾ ನಾಯಕರು ಉಪಸ್ಥಿತರಿದ್ದರು. Rajabaksha Jamadar, J K news Kannada, Mudhol.
ಅದೇ ರೀತಿ ಕೇಂದ್ರ ಸಮಿತಿಯಲ್ಲಿ ಚರ್ಚೆ ಆದ ನಂತರ ಅಂತಿಮ ನಿರ್ಧಾರವನ್ನ ನಾವು ಕೈಗೊಳ್ತೇವೆ. ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಕಳೆದ ಚುನಾವಣೆ, ಲೋಕಸಭಾ ಚುನಾವಣೆಯನ್ನ ನಾವು ನೋಡಿದ್ರೆ, ಇಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸರಿಸುಮಾರು ಹನ್ನೆರಡು ಸಾವಿರ ಜನ ನೋಟಾಗೆ ವೋಟ್ ಹಾಕಿದ್ದಾರೆ. ಇದು ಅಂದ್ರೆ ಈ ರಾಜಕೀಯ ಪಕ್ಷಗಳನ್ನ ತಿರಸ್ಕಾರ ಮಾಡಿದ್ದಾರೆ ಅಂತ ಅರ್ಥ. ಇಲ್ಲಿ ಮತ್ತೆ ಮತ್ತೆ ಎರಡೇ ಪಕ್ಷಗಳು, ಅಂದ್ರೆ ಒಂದು ಒಂದು ಟೈಮಲ್ಲಿ ಕಾಂಗ್ರೆಸ್, ಒಂದು ಟೈಮಲ್ಲಿ ಬಿಜೆಪಿ, ಈ ರೀತಿ ಆಡಳಿತದಲ್ಲಿದ್ರೂ ಕೂಡ ಬಾಗಲಕೋಟೆಯ ಒಂದು ಸಮಗ್ರ ಅಭಿವೃದ್ಧಿ ಆಗಲಿಲ್ಲ. ಅದಕ್ಕಾಗಿ ಜನರು ಪರ್ಯಾಯದ ರಾಜಕಾರಣದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಹಾಗೆ ಪರ್ಯಾಯ ರಾಜಕಾರಣ ಎಸ್ ಡಿ ಪಿ ಐ ಹಸಿವು ಮುಕ್ತ ಸಮಾಜವನ್ನ ಮತ್ತು ಭಯಮುಕ್ತ ಸಮಾಜವನ್ನ ಕಟ್ಟುವ ಮತ್ತು ಸಾಮಾನ್ಯ ಜನರ ರಾಜಕಾರಣ, ಅಂದ್ರೆ ಇಲ್ಲಿನ ಶೋಷಿತರು, ದಲಿತರು, ಆದಿವಾಸಿಗಳು, ಹಿಂದುಳಿದ ವರ್ಗಗಳು, ಇವರೆಲ್ಲರ ರಾಜಕಾರಣ ಆಗಿರುತ್ತದೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಎತ್ತಿ ಹಿಡಿಯುವಂಥದ್ದು. ಈ ಸಂವಿಧಾನಬದ್ಧವಾದಂತ ಎಲ್ಲ ಹಕ್ಕುಗಳು ಜನರಿಗೆ ಸಿಗ್ಬೇಕು. ಮತ್ತು ಈ ಏನು ಸ್ವಾತಂತ್ರ್ಯ ಸಿಕ್ಕಿ ಈ ಏಳು ಏಳುವರೆ ದಶಕದಲ್ಲಿ ಆ ಏನು ಇಲ್ಲಿನ ಡೆವಲಪ್ಮೆಂಟ್ ಬಗ್ಗೆ ಯಾವುದೇ ರಾಜಕೀಯ ಪಕ್ಷಗಳು ಒಂದು ಸ- ಆ, ಒಂದು ಕಾಳಜಿಯನ್ನು ವಹಿಸ್ತಾ ಇಲ್ಲ. ಒಂದು ಕಡೆ ಬಿಜೆಪಿ ತನ್ನ ಕೋಮುವಾದಿ ಅಜೆಂಡಾ, ಹತ್ತು ವರ್ಷ ಕಳೆದ್ರೂ ಕೂಡ ಇವತ್ತಿಗೂ ಕೂಡ ಬಿಜೆಪಿ ಒಂದು ಡೆವಲಪ್ಮೆಂಟ್ ಅಜೆಂಡಾವನ್ನು ಇಟ್ಟುಕೊಂಡು ಇವತ್ತು ಚರ್ಚೆಗೆ ಸಹ ಅವ್ರಿಗೆ ಹೋ- ಹೋಗ್ತಾ ಇಲ್ಲ ಅಥವಾ ಜನರ ಬಳಿ ಹೋಗ್ತಾ ಇಲ್ಲ. ಇವತ್ತು ಬಿಜೆಪಿಯ ಎಲೆಕ್ಷನ್ ಅಜೆಂಡಾ ಏನು? ಹಿಂದೂ ಮುಸ್ಲಿಂ, ಈ ರೀತಿ ಮಸೀದಿ ಮಂದಿರ, ಈ ರೀತಿ ಹತ್ತು ವರ್ಷ ಡೆವಲಪ್ಮೆಂಟ್ ಹತ್ತು ವರ್ಷದಲ್ಲಿ ಒಂದು ಆಡಳಿತ ಮಾಡಿದ್ರು ಕೂಡ ಇವತ್ತಿಗೂ ಕೂಡ ಇವರು ಓಟಿಗೋಸ್ಕರ ಮಂದಿರ ಮಸೀದಿ, ಹಿಂದೂ ಮುಸ್ಲಿಮನ್ನ ಪಾಕಿಸ್ತಾನ ಅಫ್ಘಾನಿಸ್ತಾನ ಅಂತ ತಗೊಳ್ತಾ ಇದ್ದಾರೆ ಅಂದ್ರೆ ಇದು ಅವರ ನೈತಿಕ ಅಧಪತನ. ಇನ್ನೊಂದು ಕಡೆ ಕಾಂಗ್ರೆಸ್ ಮತ್ತು ವಿರೋಧ ಪಕ್ಷಗಳು, ಬೇರೆ ಬೇರೆ ವಿರೋಧ ಪಕ್ಷಗಳು ಕೂಡ ಸಮಗ್ರವಾಗಿ ಈ ಬಿಜೆಪಿಯನ್ನ ಕಟ್ಟಿ ಹಾಕುವಂತ ಅಥವಾ ಅವರ ವೈಫಲ್ಯಗಳನ್ನ ಜನರ ಮುಂದೆ ತೆರೆದಿಡುವಂತ ಕೆಲಸ ಕೂಡ ಮಾಡ್ತಾ ಇಲ್ಲ. ಒಂದು ಉದಾಹರಣೆ ನಾನು ನಿಮ್ಗೆ ಹೇಳ್ತೇನೆ. ಮಣಿಪುರ ಗಲಭೆ, ಒಂದು ವರ್ಷ ಆಯ್ತು ಮಣಿಪುರ ಗಲಭೆ. ನಿರಂತರವಾಗಿ ಅಲ್ಲಿ ಅಲ್ಲಿನ ಕ್ರಿಶ್ಚಿಯನರ ಮೇಲೆ ದಾಳಿ ಆಗ್ತಾ ಇದೆ. ಸರಿಸುಮಾರು ಇನ್ನೂರಕ್ಕಿಂತಲೂ ಹೆಚ್ಚು ಜನ ಅಲ್ಲಿ ಕೊಲೆಗೈಯಲ್ಪಟ್ಟಿದ್ದಾರೆ. ಹೆಚ್ಚು ಕಡಿಮೆ ಇನ್ನೂರಕ್ಕೂ ಹೆಚ್ಚು ಚರ್ಚ್ಗಳು ದಾಳಿಯಾಗಿದೆ, ದೇವಾಲಯಗಳು ದಾಳಿಯಾಗಿದೆ. ಒಂದು ಲಕ್ಷ ಜನರು ನಿರ್ವಸಿತರಾಗಿದ್ದಾರೆ. ಆದ್ರೂ ಕೂಡ ಅಲ್ಲಿ ಪ್ರಧಾನಮಂತ್ರಿ ಭೇಟಿ ನೀಡಲಿಲ್ಲ, ಹೋಮ್ ಮಿನಿಸ್ಟರ್ ಭೇಟಿ ನೀಡಲಿಲ್ಲ. ಆ ಒಂದು ಅಲ್ಲಿ ಒಂದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಇಲ್ಲಿವರೆಗೂ ತಯಾರಾಗದ ಈ ಕೇಂದ್ರ ಸರ್ಕಾರದ ಬಗ್ಗೆ ಒಂದು ನೀತಿ ನಿಯಮಗಳ ಬಗ್ಗೆ ಯಾಕೆ ವಿರೋಧ ಪಕ್ಷಗಳು ಒಂದು ಸಮಗ್ರವಾದಂತ ಒಂದು ಹೋರಾಟವನ್ನ ಈ ದೇಶದಲ್ಲಿ ಮಾಡ್ತಾ ಇಲ್ಲ ಅನ್ನೋದು ಅಂದ್ರೆ ಬಿಜೆಪಿಯ ವೈಫಲ್ಯಗಳನ್ನ ಎತ್ತಿ ಹಿಡಿದು ಜನರ ಮುಂದೆ ತೆಗೆದುಕೊಂಡು ಹೋಗಲಿಕ್ಕೆ ಈ ವಿರೋಧ ಪಕ್ಷಗಳು ಕೂಡ ಅಸಮರ್ಥರಾಗಿದೆ. ಇದರ ನಡುವೆ Social Democratic Party of India ಈ ಎಲ್ಲಾ ಜನವಿರೋಧಿ ನೀತಿಗಳ ನೀತಿಗಳ ವಿರುದ್ಧ ಜನರ ಬಳಿ ಹೋಗ್ತಾ ಇದೆ, ಜನರ ಪ್ರತಿಭಟನೆ ಮಾಡ್ತಾ ಇದೆ, ಜನರಿಗೆ ಜಾಗೃತ ಮೂಡಿಸುವಂತ ಕೆಲಸ ಮಾಡ್ತಾ ಇದೆ. ಪರ್ಯಾಯ ರಾಜಕಾರಣಕ್ಕೆ ಒಂದು ಒಂದು ಉತ್ತಮ ಉದಾಹರಣೆ ಅಂದ್ರೆ Social Democratic Party of India. ಮುಂದಿನ ದಿನಗಳಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಎಲ್ಲರಿಗೂ ಬೆಂಬಲಿಸಬೇಕು ಅಂತ ಹೇಳಿ ಈ ತಮ್ಮ ಮಾಧ್ಯಮದ ಮೂಲಕ ಮನವಿ ಮಾಡ್ತೀನಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.